ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಜಿಲ್ಲಾಡಳಿತ ಮೇಲೆ ಗರಂ ಆದ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್. ಯಾದವ ಸಂಘ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಸಮಿತ ಶ್ರೇಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆ. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ಭಾಗಿ. ಶಿಷ್ಟಾಚಾರ ಉಲ್ಲಂಘನೆಯಾಗಿದ್ದಕ್ಕೆ ಚಿಕ್ಕಬಳ್ಳಾಪುರ ಶಾಸಕ ವೇದಿಕೆ ಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಿಗೆ ತರಾಟೆಗೆ ತೆಗೆದುಕೊಂಡರು. ಬೇರೆ ಬೇರೆ ಪಕ್ಷಗಳ ಮುಖಂಡರು ಮತ್ತು ನಾಯಕರನ್ನ ಒಂದೇ ವೇದಿಕೆಯಲ್ಲಿ ಆಹ್ವಾನಿಸುವಾಗ ಬಹಳ ಕಟ್ಟುನಿಟ್ಟಾದಂಥ ಶಿಷ್ಟಾಚಾರವನ್ನು ಅಳವಡಿಸಬೇಕು. ಶ್ರೀಕೃಷ್ಣ ಧರ್ಮದ ರಕ್ಷಕ ಆಗಿರೋದ್ರಿಂದ ಪಾಂಡವರ ಪರ ನಿಂತು ರಕ್ಷಣೆಯನ್ನ ಮಾಡಿದ್ರು ಅಂತ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ರು.
ಆದ್ರೆ ಇದಾದ ಮೇಲೆ ಪಾಂಡವರಲ್ಲಿ ಬಂದು ಅವ್ರ ಕಾಲತ್ರ ಕೂತ್ಕೊಂಡ್ಮೇಲೆ ಸುಮಾರು ತಾಸಾದ್ಮೇಲೆ ಶ್ರೀಕೃಷ್ಣ ಮೊದಲು ಪಾಂಡವರನ್ನ ನೋಡ್ತಾರೆ. ಅವ್ರಿಗೆ ಮೊದಲೇ ನಿಶ್ಚಯ, ಪಾಂಡವರನ್ನೇ ನಾನು ಅವ್ರಿಗೆ ಸಹಕಾರ ಕೊಡ್ಬೇಕು, ಅವ್ರು ಗೆದ್ರೆ ಮಾತ್ರ ಈ ಭರತಖಂಡ ಉಳಿಯುತ್ತೆ, ದುಷ್ಟ ಶಕ್ತಿಗಳು ಸಂಹಾರ ಆಗ್ಬೇಕು, ಶಿಷ್ಟರನ್ನ ಉಳಿಸ್ಬೇಕು. ಇದೇ ಅವರಿಗೆ ಇದ್ದಂತ ಪರಿಕಲ್ಪನೆ, ಇದೇ ಅವರಿಗೆ ಇದ್ದಂತ ಜೀವನದ ಪರಮ ಗುರಿ. ಅದನ್ನ ಇಡೀ ಅವರ ಜೀವನದಲ್ಲಿ ಅವ್ರು ಮಾಡಿದ್ದಾರೆ. ಬಾಲ್ಯದಿಂದ ಹಿಡಿದು ಯಾವ ರೀತಿ ತಾಯಿ ತಂದೆಗೆ ಒಬ್ಬ ಮಗನಾಗಿ ಕೆಲಸ ಮಾಡ್ಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ.
ಕೃಷ್ಣನ ಆರಾಧನೆ ಮತ್ತು ಕೃಷ್ಣ ಜನ್ಮಾಷ್ಟಮಿಯನ್ನ ಇಡೀ ವಿಶ್ವವೇ ಕೊಂಡಾಡ್ತಿರೋದು ಭಾರತದ ಪುಣ್ಯ ಅಂತ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದ್ರು.
ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಮ್ಮ ಮುಖಾಂತರ ಈ ನಾಡಿನ ಜನತೆಗೆ, ಜಿಲ್ಲೆಯ ಜನತೆಗೆ, ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ತಿಳಿಸಲಿಕ್ಕೆ ಬಯಸ್ತೇನೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮ ಆಗ್ಬೋದು, ಶಿಷ್ಟಾಚಾರ ಪಾಲನೆ ಆಗಬೇಕು. ವಿಶೇಷವಾಗಿ ಈ ರೀತಿಯಾದಂತಹ ಏನು ಕಾರ್ಯಕ್ರಮಗಳಿರ್ತವೆ, ಸಮುದಾಯದ ಮುಖಂಡರುಗಳು ಇವತ್ತು ಕಾರ್ಯಕ್ರಮದ ಯಶಸ್ಸಿಗೆ ಬಹಳಷ್ಟು ಕಷ್ಟಪಟ್ಟು ಶ್ರಮಿಸಿರ್ತಾರೆ.
ಕೃಷ್ಣನ ವಂಶಸ್ಥರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ತುಂಬಾ ಕಡಿಮೆ ಇರೋದ್ರಿಂದ ನಮಗೆ ಯಾವುದೇ ರಾಜಕೀಯ ಮತ್ತು ಸಮಾಜಮುಖ್ಯ ಹುದ್ದೆಗಳು ಸಿಗ್ತಾ ಇಲ್ಲ, ಕಲ್ಪಿಸ್ಕೊಡಿ ಅಂತ ವೇದಿಕೆಯಲ್ಲಿ ಅಹವಾಲು ನೀಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೃಷ್ಣ ಭವನಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಐವತ್ತು ಲಕ್ಷ ಕೊಡೋದಾಗಿ ಬಹಿರಂಗ ಹೇಳಿಕೆ ನೀಡಿದ್ರು. ಕೃಷ್ಣನ ಕುರುಹುಗಳನ್ನ ಮುಂದಿನ ಜನಾಂಗಕ್ಕೆ ತಿಳಿಸುವ ಸಲುವಾಗಿ ನರೇಂದ್ರ ಮೋದಿಯವರು ಮಧುರಾ ಮತ್ತು ದ್ವಾರಕದಲ್ಲಿ ಪ್ರಾಜೆಕ್ಟ್ ಕೈಗೊಂಡಿದ್ದಾರೆ. ಸರ್ವ ಜನಾಂಗದ ಅಭಿವೃದ್ಧಿ ಮಂತ್ರವನ್ನ ಜಪಿಸ್ತಾ ಇರುವ ಬಿಜೆಪಿ ಸರ್ಕಾರದ ನರೇಂದ್ರ ಮೋದಿಯವರು ಅಂತ ಈ ಸಂದರ್ಭದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದ್ರು. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಮಹಿಳೆಯರು ಕಳಶಗಳನ್ನ ಹೊತ್ತು ಅದ್ಧೂರಿಯಿಂದ ಶ್ರೀಕೃಷ್ಣನ ರಥಕ್ಕೆ ಗೌರವವನ್ನ ನೀಡಿದ್ರು.
ಶ್ರೀಕೃಷ್ಣವನ್ನ ಹೊತ್ತ ರಥಕ್ಕೆ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಸುಧಾಕರ್ ಮತ್ತು ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಜಿಲ್ಲಾಡಳಿತದೊಂದಿಗೆ ಸಮಾಜದ ಮುಖಂಡರು ಚಾಲನೆಯನ್ನ ನೀಡಿದರು. ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ರಥದ ಮೆರವಣಿಗೆಯನ್ನ ನಡೆಸಿದ ಯಾದವ ಸಂಘ. ಪುರಾಣದಲ್ಲಿ ಪಾಂಡವರು ಕೃಷ್ಣನ ಪರ ಇದ್ದಾರೆ ಎಂಬುದು ಎಷ್ಟು ಸತ್ಯವೋ ಆಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಡಾಕ್ಟರ್ ಎಂಸಿ ಸುಧಾಕರ್ ಅವರೇ ಅಂತ ಬಹಿರಂಗವಾಗಿ ಪ್ರದೀಪ್ ಈಶ್ವರ್ ಹೇಳಿದ್ರು.
ಶ್ರೀಕೃಷ್ಣನಾದ ಎಂ ಸಿ ಎಸ್ ಅವರಿಗೆ ನಿಮ್ ಚಪ್ಪಾಳೆ ಮುಖಾಂತರ ಸ್ವಾಗತ. ಧರ್ಮವನ್ನ ಸ್ಥಾಪಿಸಿದಂತಹ ಚಿಕ್ಕಬಳ್ಳಾಪುರದಲ್ಲಿ ಎಂ ಸಿ ಎಸ್ ರವರಿಗೆ ನನ್ನ ಅಭಿನಂದನೆಗಳು. ಬಹಳಷ್ಟು ಸಂದರ್ಭದಲ್ಲಿ ಹೇಳ್ತಾ, ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆಗೆ ಎಂಟುನೂರು ಕೋಟಿಗೂ ಹೆಚ್ಚು ಅನುದಾನ ಕೊಟ್ಟು ಸಾಕ್ಷಿ ಗುಡ್ಡೆಗಳಿಗೆ ಸಾಕ್ಷಿಯಾದ ಎಂ ಸಿ ಎಸ್ ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತ ಬಯಸ್ತೇನೆ. ಯಾದವ ಸಮುದಾಯದ ಎಲ್ಲ ಮುಖಂಡ್ರೆ, ಈ ದಯವಿಟ್ಟು ತಾವೆಲ್ಲ ಒಂದು ನೆನಪಿಡ್ಬೇಕು, ಶತಮಾನಗಳಿಂದ ಆಚರಣೆ ಮಾಡಕ್ಕಾಗದೇ ಇರೋ ಸರ್ಕಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಸರ್ಕಾರಿ ಆದೇಶ ಮಾಡಿದ್ದು ನಮ್ ಸಿದ್ದರಾಮಯ್ಯ ಸಾಹೇಬ್ರು ಅನ್ನೋದು ತಾವ್ ಯಾರು ಮರ್ತೋಗ್ಬಾರ್ದು. ಅದಕ್ಕೂ ಮುಂಚೆ ಬಹಳಷ್ಟು ಸರ್ಕಾರಗಳು ಬಂದಿತ್ತು, ಸಿದ್ದರಾಮಯ್ಯ ಸಾಹೇಬ್ರೆ ಬರ್ಬೇಕಾಯ್ತು ಇದನ್ನೊಂದು ಅಧಿಕೃತ ಕಾರ್ಯಕ್ರಮ ಮಾಡಕ್ಕೆ. ಯಾಕೆಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಶೋಷಿತ ವರ್ಗಗಳು, ಅಹಿಂದ ವರ್ಗಗಳ ನಾಯಕ, ಅವ್ರಿಗೆ ಈ ಸಮುದಾಯದ ನೋವು ಗೊತ್ತು. ಸೊ ಆ ಸರ್ಕಾರದ ಯಾದವ ಸಮುದಾಯಕ್ಕೆ ಶ್ರೀಕೃಷ್ಣ ಭವನವನ್ನ ನಮ್ಮ ಸರ್ಕಾರದಲ್ಲಿ ತರೋದು ನನ್ನ ಜವಾಬ್ದಾರಿ. ನಾನು ಖಂಡಿತವಾಗ್ಲೂ ಆ ಭವನವನ್ನ ನಿರ್ಮಾಣ ಮಾಡಿಸ್ತೇನೆ.
ಪ್ರದೀಪ್ ಈಶ್ವರ್ ಸಂಸದರು ನುಡಿದಂತೆ ನಡೆದ್ರೆ ಐವತ್ತು ಲಕ್ಷವನ್ನ ಅವರಿಂದ ದೇಣಿಗೆಯಾಗಿ ಪಡೀರಿ ಅಂತ ಯಾದವ ಸಂಘಕ್ಕೆ ಕಿವಿ ಮಾತು ಹೇಳಿದ್ರು. ಪ್ರಥಮ ಬಾರಿಗೆ ರಾಜಕೀಯ ಶತ್ರುಗಳು ಅಂತ ಬಿಂಬಿತವಾದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಪ್ರದೀಪ್ ಈಶ್ವರ್ ಈ ಶ್ರೀಕೃಷ್ಣ ವೇದಿಕೆಯಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ್ರು.